ಆತ್ಮೀಯ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಸಮಾಜ ವಿಜ್ಞಾನ ಸವಿ ಸುಲಭ ದಿನಕ್ಕೊಂದು ಪಾಠ ಪುನರಾವರ್ತನೆ 2024-25. 2022-23ನೇ ಸಾಲಿನ ಹಾಗೂ 23-24ನೇ ಸಾಲಿನ ಒಟ್ಟು 9 ಪ್ರಶ್ನೆ ಪತ್ರಿಕೆಗಳಲ್ಲಿ ಪುನರಾವರ್ತನೆಯಾದಂತಹ ಬಹು ನಿರೀಕ್ಷಿತ ಪ್ರಶ್ನೆ ಉತ್ತರಗಳು. ಇಂದು ನಾವು ಭೂಗೋಳಶಾಸ್ತ್ರ ವಿಭಾಗದ ಅಧ್ಯಾಯ 14 ಭಾರತದ ಜಲಸಂಪನ್ಮೂಲಗಳು ಈ ಪಾಠದಲ್ಲಿ ಬಂದಿರುವ ಪ್ರಮುಖ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋಣ. ಪ್ರಶ್ನೆ 1: ಸಟ್ಲೇಜ್ ನದಿಗೆ ಅಡ್ಡಲಾಗಿ ನಿರ್ಮಿಸಿದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಭಾಕ್ರಾ ನಂಗಲ್ ಯೋಜನೆ. ಪ್ರಶ್ನೆ 2: ಮಹಾನದಿಯನ್ನು ಇಂದು ಒಡಿಶಾದ ಕಣ್ಣೀರಿನ ನದಿ ಎಂದು ಕರೆಯಲಾಗದು. ಕಾರಣ ಹಿರಾಕುಡ್ ಯೋಜನೆಯು ಪ್ರವಾಹವನ್ನು ನಿಯಂತ್ರಿಸಿದೆ. ಪ್ರಶ್ನೆ 3: ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಭಾಕ್ರಾ ನಂಗಲ್ ಯೋಜನೆ. ಪ್ರಶ್ನೆ 4: ಬಾವಿ ನೀರಾವರಿಯು ಅತಿ ಪ್ರಮುಖವಾದ ನೀರಾವರಿ ಪದ್ಧತಿಯಾಗಿದೆ. ಏಕೆ? ಏಕೆಂದರೆ ಇದು ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸುತ್ತದೆ. ಪ್ರಶ್ನೆ 5: ಮಳೆ ನೀರು ಕೊಯ್ಲು ಏಕೆ ಅವಶ್ಯಕವಾಗಿದೆ? ಏಕೆಂದರೆ ಜಲಕ್ಷಾಮದ ಪರಿಹಾರ ಮತ್ತು ಅಂತರ್ಜಲ ಸಂರಕ್ಷಣೆಗೆ. ಪ್ರಶ್ನೆ 6: ಭಾರತದಲ್ಲಿ ನೀರಾವರಿಯು ಅವಶ್ಯಕ ಏಕೆ? ಏಕೆಂದರೆ ಭಾರತ ಕೃಷಿ ಪ್ರಧಾನ ದೇಶ. ಜನರ ಪ್ರಧಾನ ಉದ್ಯೋಗ ವ್ಯವಸಾಯ. ಭಾರತದಲ್ಲಿ ಮಳೆಯು ಅನಿಶ್ಚಿತ, ಅಸಮಾನ ಮತ್ತು ನಿಯತಕಾಲಿಕ. ನೀರಿನ ಲಭ್ಯತೆ ಕಡಿಮೆ. ಪ್ರಶ್ನೆ 7: ರಾಷ್ಟ್ರೀಯ ವಿದ್ಯುತ್ ಜಾಲ ಹೇಗೆ ಸಹಕಾರಿಯಾಗಿದೆ? 1. ಹೆಚ್ಚುವರಿ ವಿದ್ಯುತ್ತನ್ನು ಕೊರತೆ ಇರುವ ಪ್ರದೇಶಗಳಿಗೆ ಸಾಗಿಸಲು. 2. ವಿದ್ಯುತ್ತನ್ನು ಸಮರ್ಪಕವಾಗಿ ಪ್ರಸರಣ ಮಾಡಲು. ಪ್ರಶ್ನೆ 8: ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳ ಮುಖ್ಯ ಉದ್ದೇಶಗಳನ್ನು ತಿಳಿಸಿ. 1. ನೀರಾವರಿ ಸೌಲಭ್ಯವನ್ನು ಒದಗಿಸುವುದು. 2. ಜಲವಿದ್ಯುಚ್ಛಕ್ತಿಯನ್ನು ಉತ್ಪಾದಿಸುವುದು. 3. ನದಿಗಳ ಪ್ರವಾಹವನ್ನು ನಿಯಂತ್ರಿಸುವುದು. 4. ನೌಕಾಯಾನದ ಸೌಲಭ್ಯವನ್ನು ಒದಗಿಸುವುದು. 5. ಗೃಹ ಬಳಕೆ ಹಾಗೂ ಕೈಗಾರಿಕೆಗಳಿಗೆ ನೀರನ್ನು ಒದಗಿಸುವುದು. 6. ಮಣ್ಣಿನ ಸವಕಳಿಯನ್ನು ನಿಯಂತ್ರಿಸುವುದು. 7. ಮೀನುಗಾರಿಕೆಯ ಅಭಿವೃದ್ಧಿ ಮಾಡುವುದು. 8. ಅರಣ್ಯ ಸಂಪತ್ತನ್ನು ವೃದ್ಧಿಸುವುದು.
ಪ್ರಶ್ನೆ 9: ಭಾರತದ ಅಂದವಾದ ನಕ್ಷೆ ಬರೆದು ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಮುಖ್ಯವಾಗಿ ಈ ಪಾಠದಲ್ಲಿ 8 ನದಿ ಕಣಿವೆ ಯೋಜನೆಗಳಿವೆ. ಇವುಗಳನ್ನು ಹೆಚ್ಚಿಗೆ ಅಭ್ಯಾಸ ಮಾಡುವುದು ಉತ್ತಮ. 1. ಭಾಕ್ರಾ ನಂಗಲ್ ಯೋಜನೆ ಅಥವಾ ಗೋವಿಂದ ಸಾಗರ. 2. ಕೋಸಿ ಯೋಜನೆ. 3. ಹಿರಾಕುಡ್ ಯೋಜನೆ. 4. ತುಂಗಭದ್ರಾ ಯೋಜನೆ ಅಥವಾ ಪಂಪಸಾಗರ. 5. ನಾಗಾರ್ಜುನ ಸಾಗರ ಯೋಜನೆ. 6. ಕೃಷ್ಣಾ ಮೇಲ್ದಂಡೆ ಯೋಜನೆ ಅಥವಾ ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ, ಬಸವಸಾಗರ. 7. ನರ್ಮದಾ ಕಣಿವೆ ಯೋಜನೆ. 8. ದಾಮೋದರ ನದಿ ಕಣಿವೆ ಯೋಜನೆ. ಇವುಗಳನ್ನು ಕಡ್ಡಾಯವಾಗಿ ನದಿಯನ್ನು ಗುರುತಿಸಿ ನಂತರ ಅಲ್ಲಿರುವ ಅಣೆಕಟ್ಟನ್ನು ಗುರುತಿಸುವುದು ಉತ್ತಮ. ಕೇವಲ ಬಿಂದುವನ್ನು ಮಾತ್ರ ಗುರುತಿಸಿದರೆ ಅಂಕ ಸಿಗುವುದಿಲ್ಲ. ಕೈಯ ರೇಖೆ, ಹಣೆಯ ಬರಹಕ್ಕಿಂತಲೂ ತಲೆಯಲ್ಲಿರುವ ಜ್ಞಾನ ಮತ್ತು ಮನಸ್ಸಿನಲ್ಲಿರುವ ಆತ್ಮವಿಶ್ವಾಸ ಮುಖ್ಯ. ಸ್ವಾಮಿ ವಿವೇಕಾನಂದರು. ತಮ್ಮೆಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.